ಸ್ವಯಂಚಾಲಿತ ಕಣಗಳ ಪುಡಿ ರೇಖೀಯ ತೂಕದ ತುಂಬುವ ಯಂತ್ರ ಲೈನ್. ರೌಂಡ್ ಕ್ರೋಢೀಕರಣ ಟೇಬಲ್ ಸ್ವಯಂಚಾಲಿತವಾಗಿ ಪ್ಯಾಕೇಜಿಂಗ್ ಲೈನ್ನ ಕನ್ವೇಯರ್ ಬೆಲ್ಟ್ಗೆ ವಿಂಗಡಿಸುತ್ತದೆ, ಕಾರ್ಮಿಕ ವೆಚ್ಚವನ್ನು ಉಳಿಸುತ್ತದೆ. ಹೆಚ್ಚಿನ ನಿಖರತೆಯೊಂದಿಗೆ ಹರಳಿನ ಮತ್ತು ಘನ ವಸ್ತುಗಳನ್ನು ತುಂಬಲು ಸೂಕ್ತವಾದ ಲೀನಿಯರ್ ಫಿಲ್ಲಿಂಗ್ ಯಂತ್ರ. ಸಂಗ್ರಹಿಸುವ ಹಾಪರ್ ಎಷ್ಟು ವಸ್ತುಗಳನ್ನು ತುಂಬಿದೆ ಮತ್ತು ಬಳಸಲು ಸುಲಭವಾಗಿದೆ ಎಂಬುದನ್ನು ಹೊಂದಿಸಬಹುದು. ಸ್ವಯಂಚಾಲಿತ can ceiling ಯಂತ್ರ, ಟರ್ನ್ಟೇಬಲ್ can ಇದ್ದಾಗ ಮಾತ್ರ ಚಲಿಸುತ್ತದೆ. ವೇಗವನ್ನು ಪ್ರತ್ಯೇಕವಾಗಿ ಸರಿಹೊಂದಿಸಬಹುದು, ಅಂಟಿಕೊಂಡಾಗ, ತಿರುಗುವ ಟೇಬಲ್ ಸ್ವಯಂಚಾಲಿತವಾಗಿ ನಿಲ್ಲುತ್ತದೆ. ಟಿನ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು ಮತ್ತು ಪೇಪರ್ ಕ್ಯಾನ್ಗಳಿಗೆ ಅನ್ವಯವಾಗುವ ಯಂತ್ರ, ಇದು ಆಹಾರಕ್ಕಾಗಿ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.